ಸೊ ಗೆಳೆಯರೇ, ಎಲ್ಲರೂ ಭಾರತದಲ್ಲಿ ಆಗಿರುವಂಥ ಚುನಾವಣೆಯ ಬಗ್ಗೆ ವರ್ಲ್ಡ್ ಮೀಡಿಯಾಗಳ ರಿಯಾಕ್ಷನ್ ಏನಿದೆ ಅನ್ನೋದನ್ನು ತಿಳಿದುಕೊಳ್ಳುವುದಕ್ಕೆ ಕಾಯ್ತಾ ಇದ್ದಾರೆ. ವಿಶೇಷವಾಗಿ ಚೀನಾ ಹಾಗೂ ಪಾಕಿಸ್ತಾನದ ಬಗ್ಗೆ. ಈ ಚೀನಾ ಹಾಗೂ ಪಾಕಿಸ್ತಾನ್ ಮೀಡಿಯಾಗಳು ಯಾವಾಗಲೂ ಭಾರತವನ್ನ ನೆಗೆಟಿವ್ ವ್ಯೂ ಅಲ್ಲೇ ನೋಡ್ತದೆ. ಈ ಚುನಾವಣೆಯ ಫಲಿತಾಂಶದ ಬಗ್ಗೆ ಅವರ ರಿಯಾಕ್ಷನ್ ಏನಿರಲಿದೆ? ಸೊ ಗೆಳೆಯರೇ, ಒಂದೊಂದಾಗಿ ನಿಮಗೆ ಎಲ್ಲ ದೇಶಗಳ ನ್ಯೂಸ್ ಪೇಪರ್ ಹಾಗೂ ದೊಡ್ಡ ದೊಡ್ಡ ಮೀಡಿಯಾ ಹೌಸ್ಗಳ ರಿಯಾಕ್ಷನ್ ಅನ್ನ ತೋರಿಸ್ತೇನೆ. ಮೊಟ್ಟ ಮೊದಲಿಗೆ ಪ್ರಾರಂಭ ಮಾಡೋಣ ಪಾಕಿಸ್ತಾನದೊಂದಿಗೆ. ನೀವು ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಾ ಇರಬಹುದು, ಪಾಕಿಸ್ತಾನದ ದೊಡ್ಡ ನ್ಯೂಸ್ ಪೇಪರ್ ಹಾಗೂ ಬಹಳಷ್ಟು ನ್ಯೂಸ್ ಚಾನೆಲ್ಗಳ ರಿಯಾಕ್ಷನ್ ಏನಿದೆ ಅಂದರೆ, 400ಕ್ಕೂ ಹೆಚ್ಚು ಎಂದು ಹೇಳಿಕೊಳ್ಳುವ ಬಿಜೆಪಿಗೆ ಸರಳ ಬಹುಮತವನ್ನು ಸಾಧಿಸಲು ಸಾಧ್ಯವಾಗಿಲ್ಲ ಅನ್ನುವುದು. ಮೂರನೇ ಬಾರಿಗೆ ಬಿಜೆಪಿ ಅಧಿಕಾರಕ್ಕೆ ಬರುವ ಸಾಧ್ಯತೆಗಳಿದ್ದರೂ ಕೂಡ ಈ ಬಾರಿ ಭಾರತದಲ್ಲಿ ದುರ್ಬಲ ಸರ್ಕಾರ ರಚನೆಯಾಗಲಿದೆ ಅನ್ನೋದನ್ನ ಅಲ್ಲಿನ ಮಾಧ್ಯಮಗಳಲ್ಲಿ ಪಾಕಿಸ್ತಾನದಾದ್ಯಂತ ಚರ್ಚೆಯಾಗುತ್ತಿದ್ದು, ಈ ರೀತಿಯಾಗಿರುವ ಚುನಾವಣಾ ಫಲಿತಾಂಶಗಳನ್ನ ಅಲ್ಲಿ ತೋರಿಸಲಾಗುತ್ತಿದೆ. ಅಂದರೆ ಭಾರತದಲ್ಲಿ ಸಮ್ಮಿಶ್ರ ಸರ್ಕಾರ ರಚನೆಯಾದರೆ ಭಾರತ ದುರ್ಬಲವಾಗುತ್ತದೆ, ದುರ್ಬಲ ಸರ್ಕಾರ ಬರ್ತದೆ ಅನ್ನೋ ಭಾವನೆ ಪಾಕಿಸ್ತಾನದಲ್ಲಿ ಕುಳಿತಿರುವ ಜನರಿಗಿದೆ. ಆದರೆ ಕಾರ್ಗಿಲ್ ಯುದ್ಧ ನಡೆದಾಗ ಅದಕ್ಕಿಂತಲೂ ದುರ್ಬಲ ಸರ್ಕಾರ ರಚನೆಯಾಗಿದ್ದರ ಬಗ್ಗೆ ಅವರು ಮರೆತಿರಬಹುದು. ಆ ಯುದ್ಧದ ಪರಿಣಾಮಗಳೇನು ಅನ್ನೋದು ಕೂಡ ಪಾಕಿಸ್ತಾನಕ್ಕೆ ಚೆನ್ನಾಗಿ ಗೊತ್ತಿದೆ. ಹಾಗೂ ನಾವು ಕೂಡ ಇಂಥದ್ರಲ್ಲಿ ಪಾಕಿಸ್ತಾನ ಏನಿ ತಪ್ಪು ತಿಳಿದುಕೊಳ್ಳುತ್ತಿದೆ, ಅವರು ಈಗ ಸರಿಯಾಗಿ ಆಗಬೇಕು, ಇಲ್ಲಾಂದ್ರೆ ನಾವೇ ಸರಿಯಾಗಿ ಮಾಡ್ತೇವೆ. ಸೊ ಈಗ ನಾವು ಇನ್ನೊಂದು ನೆರೆಯ ದೇಶ ಚೀನಾದ ಕಡೆಗೆ ಹೋಗೋಣ. ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಇದು ಚೀನಾದ ಗ್ಲೋಬಲ್ ಟೈಮ್ಸ್ ಇದೆ. ಆಕ್ಚುಲಿ ಈ ಪತ್ರಿಕೆಯನ್ನು ಚೀನಾದ ಕಮ್ಯುನಿಸ್ಟ್ ಪಾರ್ಟಿಯ ಮುಖವಾಣಿ ಎಂದೇ ಕರೆಯಲಾಗ್ತದೆ. ಅಂದ್ರೆ ಕಮ್ಯುನಿಸ್ಟ್ ಪಾರ್ಟಿ ಅಂತ ಹೇಳಲಾಗುತ್ತದೆ. ಇದರಲ್ಲಿ ಏನಾದರೂ ಹೇಳಬೇಕಾದ್ರೆ ಆಗ ಇದರಲ್ಲಿ ಪ್ರಿಂಟ್ ಮಾಡಿ ಜಗತ್ತಿಗೆ ಹೇಳುತ್ತದೆ. ಸದ್ಯಕ್ಕೆ ಅವರು ಈ ಚುನಾವಣಾ ಫಲಿತಾಂಶಕ್ಕೆ ಪ್ರತಿಕ್ರಿಯೆ ನೀಡಿದ್ದು, ಪ್ರಧಾನಿ ಮೋದಿ ಅವರು ಮೂರನೇ ಬಾರಿಗೆ ಅಧಿಕಾರಕ್ಕೆ ಬರುತ್ತಿದ್ದಾರೆ, ನಾವು ಅವರನ್ನ ಅಭಿನಂದಿಸುತ್ತೇವೆ ಹಾಗೂ ಅವರ ಈ ಮೂರನೇ ಅವಧಿಯಲ್ಲಿ ಭಾರತ ಚೀನಾ ಸಂಬಂಧಗಳು ಸುಧಾರಿಸುತ್ತದೆ ಅಂತ ಭಾವಿಸುತ್ತೇವೆ ಅನ್ನೋದನ್ನ ಹೇಳಿದ್ದಾರೆ. ಅಂದರೆ ಸರಿಯಾದ ಪ್ರತಿಕ್ರಿಯೆ ಇದೆ. ಅವರು ಭಾರತದ ಮೇಲೆ ವ್ಯಂಗ್ಯ ಮಾಡಿಲ್ಲ, ಜೊತೆಗೆ ಪ್ರಶಂಸೆಯನ್ನು ಮಾಡಿಲ್ಲ, ಬ್ಯಾಲೆನ್ಸ್ ಪ್ರತಿಕ್ರಿಯೆ ಇದೆ. ಸೊ ಗೆಳೆಯರೆ, ಈಗ ಪಾಶ್ಚಿಮಾತ್ಯ ದೇಶಗಳ ಕಡೆಗೆ ಹೋಗೋಣ. ನೀವು ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಈ ಚುನಾವಣಾ ಫಲಿತಾಂಶದಿಂದ ಅಮೆರಿಕಾದ ಮಾಧ್ಯಮಗಳು ಮೋಜು ಮಸ್ತಿ ಮಾಡ್ತಾ ಇವೆ. ಪ್ರಧಾನಿ ಮೋದಿ ವಿರುದ್ಧ ಮತ್ತು ಬಿಜೆಪಿ ಪಕ್ಷದ ವಿರುದ್ಧ ವ್ಯಂಗ್ಯ ಮಾಡಲಾಗುತ್ತಿದೆ ಹಾಗೂ ಬಿಜೆಪಿ ಪಕ್ಷ ಸಂಪೂರ್ಣವಾಗಿ ಫೇಲ್ ಆಗಿದೆ ಅನ್ನೋದರ ಕುರಿತು ಅಟ್ಯಾಕ್ ಮಾಡಲಾಗುತ್ತಿದೆ. ಹಾಗೂ ಕೆಲವು ಮಾಧ್ಯಮಗಳು ಪ್ರಧಾನಿ ಮೋದಿಯವರು ಬಹುಮತ ಕಳೆದುಕೊಂಡಿದ್ದಾರೆ ಮತ್ತು ದೇಶದ ಮೇಲಿನ ವಿಶ್ವಾಸವನ್ನು ಕಳೆದುಕೊಂಡಿದ್ದಾರೆ ಅನ್ನೋದನ್ನ ಬರೆದಿದ್ದಾರೆ. ಹಾಗೆಯೇ ನಂತರ ಕೆಳಗಿನ ಒಂದು ಸಣ್ಣ ಸಾಲಿನಲ್ಲಿ ಅವರು ಮೂರನೇ ಬಾರಿಗೆ ಅಧಿಕಾರಕ್ಕೆ ಬರ್ತಾರೆ ಅನ್ನೋದನ್ನು ಕೂಡ ಬರೆದಿದ್ದಾರೆ. ಈ ಅಮೆರಿಕದ ಮಾಧ್ಯಮಗಳ ಪ್ರತಿಕ್ರಿಯೆ ನೋಡಿದರೆ ಪ್ರಧಾನಿ ಮೋದಿಯವರು ಮೆಜಾರಿಟಿ ಕಳೆದುಕೊಂಡಿದ್ದರಿಂದ ಅವರಿಗೆ ಭಾರಿ ಲಾಭವಾದಂತಿದೆ. ಹಾಗೇನೆ ಇದರೊಂದಿಗೇನೆ ಯುರೋಪ್ ಕಡೆಗೆ ಹೋಗೋಣ. ಜರ್ಮನಿ ಮಾತ್ರವಲ್ಲದೆ ಇಡೀ ಯುರೋಪಿಯನ್ ಅತಿ ದೊಡ್ಡ ಮಾಧ್ಯಮ ಸಂಸ್ಥೆಯಾಗಿರುವ ಡಾಚೆ ವೆಲ್ಲೆ DW ಈ ಚುನಾವಣಾ ಫಲಿತಾಂಶವು ಪ್ರಧಾನಿ ಮೋದಿಯವರಿಗೆ ದೊಡ್ಡ ಹೊಡೆತವಾಗಿದೆ ಎಂದು ಹೇಳಿದ್ದಾರೆ.
ಮೈತ್ರಿಕೂಟವು ಖಂಡಿತವಾಗಿಯೂ ಬಹುಮತವನ್ನು ಪಡೆದುಕೊಂಡಿದೆ. ಆದರೆ ಈಗ ಈ ಮೈತ್ರಿಯ ರಾಜಕೀಯದಲ್ಲಿ, ಈ ಮಿಶ್ರ ಸರ್ಕಾರದಲ್ಲಿ ಪ್ರಧಾನಿ ಮೋದಿಯವರು ಹೇಗೆ ಪ್ರಮುಖ ಆರ್ಥಿಕ ಸುಧಾರಣೆಗಳನ್ನು ಕೈಗೊಳ್ಳಲು ಸಮರ್ಥರಾಗಿದ್ದಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ ಅಂತ ಹೇಳಿದ್ದಾರೆ. ಆದರೆ ನಿಮಗೆ ಪ್ರಶ್ನೆ ಇರಬಹುದು, ಅಲ್ಲ, ಭಾರತದ ಆರ್ಥಿಕ ಸುಧಾರಣೆಗಳ ಬಗ್ಗೆ ಜರ್ಮನಿಯ ಮಾಧ್ಯಮಗಳು ಯಾಕೆಷ್ಟು ಕಾಳಜಿ ವಹಿಸುತ್ತೇವೆ ಅಂತ. ಸೊ ಗೆಳೆಯರೇ, ಇದಕ್ಕೆ ದೊಡ್ಡ ಕಾರಣ ಅಂದರೆ ಭಾರತವು ಪ್ರಸ್ತುತ ವಿಶ್ವದ ಐದನೇ ಅತಿ ದೊಡ್ಡ ಆರ್ಥಿಕತೆ, ಎಕನಾಮಿಕ್ ಸೂಪರ್ ಪವರ್ ಆಗಿದ್ದು, ಕೆಲವೇ ತಿಂಗಳಲ್ಲಿ ಮುಂದಿನ ವರ್ಷದ ಆರಂಭದ ವೇಳೆಗೆ ನಾವು ಜಪಾನನ್ನು ಹಿಂದಿಕ್ಕಿ ವಿಶ್ವದ ನಾಲ್ಕನೇ ಅತಿ ದೊಡ್ಡ ಆರ್ಥಿಕತೆಯಾಗುವ ಸಾಧ್ಯತೆ ಇದೆ. ಅದರ ನಂತರ ನಮ್ಮ ಮುಂದಿನ ಟಾರ್ಗೆಟ್ ಜರ್ಮನಿ ಆಗಿರ್ತದೆ. ಆದರೆ ನಾವು ಜರ್ಮನಿಯನ್ನ ಹಿಂದಿಕ್ಕಿ ವಿಶ್ವದ ಮೂರನೇ ಅತಿ ದೊಡ್ಡ ಆರ್ಥಿಕ ಸೂಪರ್ ಪವರ್ ಆಗಬೇಕಾದ್ರೆ ಭಾರತದಲ್ಲಿ ಆರ್ಥಿಕ ಸುಧಾರಣೆಗಳು ನಿರಂತರವಾಗಿ ನಡೆಯೋದನ್ನು ನಾವು ಖಚಿತಪಡಿಸಿಕೊಳ್ಳಬೇಕು. ವ್ಯವಹಾರವನ್ನು ಸುಲಭಗೊಳಿಸುವುದು ಮತ್ತು ಪ್ರಪಂಚದಾದ್ಯಂತ ಕಂಪನಿಗಳು ಭಾರತಕ್ಕೆ ಬರುವ ಮಾರ್ಗವನ್ನು ಸುಲಭಗೊಳಿಸಬೇಕು. ಆದರೆ ಭಾರತದಲ್ಲಿ ಸಮ್ಮಿಶ್ರ ಸರ್ಕಾರಗಳು ರಚನೆಯಾದರೆ ಸಾಮಾನ್ಯವಾಗಿ ಆರ್ಥಿಕ ಸುಧಾರಣೆಗಳನ್ನು ಕೈಗೊಳ್ಳಲು ಸಾಧ್ಯವಾಗುವುದಿಲ್ಲ. ಆದರೆ ಈ ಮಿಶ್ರ ಸರ್ಕಾರದಲ್ಲಿ ಪ್ರಧಾನಿ ಮೋದಿಯವರು ಆರ್ಥಿಕ ಸುಧಾರಣೆಗೆ ಎಲ್ಲಿಂದ ದಾರಿ ಹುಡುಕ್ತಾರೆ ಅನ್ನೋದರ ಬಗ್ಗೆ ಕಮೆಂಟ್ ಮಾಡುವ ಮೂಲಕ ನಮಗೆ ಖಂಡಿತ ತಿಳಿಸಿ. ಜೊತೆಗೆ ವಿಶ್ವ ಮಾಧ್ಯಮದ ರಿಯಾಕ್ಷನ್ ಅನ್ನ ನೀವು ಹೇಗೆ ನೋಡ್ತೀರಿ ಅನ್ನೋದು. ಸೊ ಗೆಳೆಯರೇ, ಈ ಮಾಹಿತಿ ಇಷ್ಟವಾದರೆ ಭಾರತದ ಈ ರೀತಿಯ ಮಾಹಿತಿಗಾಗಿ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಇನ್ನು ಯಾರು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.